ಬಹಿರಂಗ ಪ್ರಚಾರಕ್ಕೆ ಒಂದು ದಿನ ಮಾತ್ರ ಬಾಕಿ. ಅಂತಿಮ ಹಂತದ ಕಸರತ್ತು ನಡೆಸುತ್ತಿರುವ ಅಭ್ಯರ್ಥಿಗಳು. ಎನ್ಡಿಎ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಪರ ಬಿಜೆಪಿ ಮಾಜಿ ಎಂಎಲ್ಸಿ ಲಕ್ಷ್ಮೀನಾರಾಯಣ್ ಮತಯಾಚನೆ. ರೋಡ್ ಶೋ ನಡೆಸುವ ಮೂಲಕ ಮತಯಾಚಿಸಿದ ಜೆಡಿಎಸ್ ಬಿಜೆಪಿ ನಾಯಕರು. ಹಾಸನ ಜಿಲ್ಲೆ ಹೊಳೆನರಸೀಪುರದಲ್ಲಿ ರೋಡ್ ಶೋ ನಡೆಸಿ ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಪರ ಪ್ರಚಾರ. ಶ್ರೀ ಲಕ್ಷ್ಮೀನರಸಿಂಹ ದೇವಾಲಯದ ಮುಂಭಾಗದಲ್ಲಿ ರೋಡ್ ಶೋ ಆರಂಭಿಸಿದ ಜೆಡಿಎಸ್ ಬಿಜೆಪಿ ನಾಯಕರು. ತೆರೆದ ವಾಹನದಲ್ಲಿ ತೆರಳಿ ಮತಯಾಚಿಸಿದ ಲಕ್ಷ್ಮೀನಾರಾಯಣ್ ಹಾಗೂ ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ. ರೋಡ್ ಶೋ ವೇಳೆ ನೂರಾರು ಜೆಡಿಎಸ್ ಬಿಜೆಪಿ ಕಾರ್ಯಕರ್ತರು ಭಾಗಿ. ಪುತ್ರ ಮತ್ತು ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ಹಾಗೂ ಲಕ್ಷ್ಮೀನಾರಾಯಣ್ ಜೊತೆ ಮಾಜಿ ಸಚಿವ ಎಚ್ಡಿ ರೇವಣ್ಣ ಸಾಥ್. ಹೊಳೆನರಸೀಪುರ ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ರೋಡ್ ಶೋ ನಡೆಸಿ ಮತಯಾಚನೆ.
ಅಭ್ಯರ್ಥಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಪ್ರಜ್ವಲ್ ರೇವಣ್ಣ ಅವರ ಇವತ್ತು ಚುನಾವಣಾ ನಿಮಿತ್ತ ಹೊಳೆನರಸೀಪುರ ನಗರದಲ್ಲಿ ಪಾದಯಾತ್ರೆ ಮೂಲಕ ನಾವೆಲ್ಲರೂ ಕೂಡ ತೆರಳ್ತಾ ಇದ್ದೇವೆ. ಬಂಧುಗಳೇ, ಇದು ದೇಶ
ಶಿವಮೂರ್ತಿಯವರಿಗೆ ಜಯವಾಗಲಿ.
ರೈಲ್ವೆ ನಿರ್ಮಾಣ ಮಾಡಿ ಇವತ್ತು ಟ್ರೈನ್ ಎಲ್ಲ, ಅಂದರೆ ರೈಲ್ವೆ ಟ್ರ್ಯಾಕ್ ಹೊಸದಾಗಿ ನಿರ್ಮಾಣ ಮಾಡಿ ಸುಮಾರು 1957 ಕೋಟಿ ರೂಪಾಯಿ ಅನುದಾನ ತರ ಅಂತ ಕೆಲಸನ ಮಾಡಿದ್ವಿ. ಅದಲ್ಲದೆ ಇವತ್ತು ಆಲೂರು ಸ್ಟೇಷನ್ ಇತ್ತು, ಸ್ಟೇಷನಲ್ಲಿ ಯಾರು ಟ್ರೈನ್ ನಿಂತಿರಲಿಲ್ಲ. ಎಷ್ಟೋ ಬಹುತೇಕ ದಿನದ ಕನಸಿತ್ತು ಅದು. ಇವತ್ತು 4 ಟ್ರೈನ್ ನಿಲ್ಲಂಗೆ ವ್ಯವಸ್ಥೆ ಮಾಡಿದ್ದೀನಿ. ನಮ್ಮ ಮೊಸಳೆ ಹೊಸಳ್ಳಿ ಹತ್ರ ಕಾಲೇಜ್ಗಳಿತ್ತು, ಅಲ್ಲಿ ಒಂದು ಎರಡು ಹೆಣ್ಮಕ್ಳುಗಳು ಏನು ದಾಟಬೇಕಾದ್ರೆ ತೀರ್ಕೊಂಡಿದ್ರು. ಆ ಸಂದರ್ಭದಲ್ಲಿ ನೀವೇ ಮಾಧ್ಯಮ ಮಿತ್ರರುಗಳೆಲ್ಲರೂ ಕೂಡ ಅದನ್ನು ಪತ್ರಿಕಾ ಮುಖಾಂತರ ಎಲ್ಲ ಬರೆಯೋಂಥ ಕೆಲಸನ ಮಾಡಿದ್ರಿ. ಅದನ್ನು ಗುರ್ತಿಡ್ದು ಇವತ್ತು ಅದನ್ನು ಮತ್ತೊಮ್ಮೆ ನಾವು ಹುಬ್ಳಿಗೆ ನಮ್ಮ ಜನರಲ್ ಡಿವಿಷನ್ಗೆ ಹೋಗಿ, ಜನರಲ್ ಮ್ಯಾನೇಜರ್ ಡಿವಿಷನ್ ಹತ್ರ ಹೋಗಿ, GM ಅವ್ರ ಹತ್ರ ಹೋಗಿ ಅದನ್ನು ಖುದ್ದಾಗಿ ಒಂದು ಹಾಲ್ಟ್ ಸ್ಟೇಷನ್ ಮಾಡಿಸಿ ಅಲ್ಲೊಂದು ಟ್ರೈನ್ ನಿಲ್ಲಿಸೋ ವ್ಯವಸ್ಥೆಯೂ ಕೂಡ, ಇಂಟರ್ಸಿಟಿ ಟ್ರೈನ್ ನಿಲ್ಲಿಸೋ ವ್ಯವಸ್ಥೆಯೂ ಕೂಡ ಅದನ್ನು ಮಾಡೋ ಅಂಥ ಕೆಲಸನ ಮಾಡಿದ್ದೀವಿ. ಅಂದರೆ ಇಷ್ಟೆಲ್ಲ ಕೆಲಸ ಮಾಡಿರೋರು ನಾವು ಇವತ್ತು ಈ ಕೆಲಸದ ಅಭಿವೃದ್ಧಿನ ಮುಂದಿಟ್ಕೊಂಡು ನಾವು ಮತ ಕೇಳ್ತಾ ಇದ್ದೀವಿ. ಹಾಗಾಗಿ ಮತ್ತೊಮ್ಮೆ ಇದು ಆಡಳಿತ ಪಕ್ಷದಲ್ಲಿ ಇದ್ದಂಥ ಸಂದರ್ಭದಲ್ಲಿ ನರೇಂದ್ರ ಮೋದಿಯವರು, ಶ್ರೀ ನರೇಂದ್ರ ಮೋದಿಜಿಯವರು ನಮ್ಮನ್ನು ಗುರ್ತಿಡ್ದು ಯಾವತ್ತು 27 ವರ್ಷದ ಹುಡುಗನ ಆಯ್ಕೆಯಾಗಿ ಮಾಡ್ಕೊಂಬಂದಿದ್ದಾರೆ. ಇವನ್ನ ಬೆಳೆಸಬೇಕು ಅನ್ನೋ ನಿಟ್ಟಲ್ಲಿ ಅವತ್ತು ಆಶೀರ್ವಾದ ಮಾಡಿ ಇಷ್ಟೆಲ್ಲ ಕೋಟಿ ಅನುದಾನ ಕೊಡುವಂಥ ಕೆಲಸನ ಮಾಡಿದ್ರು. ಇವತ್ತು ಎಲ್ಲರಿಗೂ ಗೊತ್ತಿದೆ, ಎಲ್ಲ ಕಡೆ ಸಮೀಕ್ಷೆಯಲ್ಲಿ ಹೇಳ್ತಾ ಇದೆ, ಸುಮಾರು 400 ಸೀಟ್ಗೂ ಹೆಚ್ಚು ನರೇಂದ್ರ ಮೋದಿ ಸಾಹೇಬರು ಗೆಲ್ತಾರೆ ಅನ್ನೋದನ್ನು ಎಲ್ಲರಿಗೂ ಹೇಳ್ತಿದ್ದಾರೆ. ನಮಗೂ ವಿಶ್ವಾಸ ಇದೆ, ಈ ಭಾಗದ ಜನ ನನ್ನನ್ನು ಕೂಡ ಮತ್ತೊಮ್ಮೆ ಆಯ್ಕೆ ಮಾಡಿ ಕಳಿಸೋ ಅಂತ ಕೆಲಸನ ಮಾಡಿ ಇನ್ನೂ ಹೆಚ್ಚಿನ ಒಂದು ಅನುದಾನ ಥರ ಅಂತ ಕೆಲಸಗಳನ್ನ ಮಾಡ್ಕೊಡೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ ಅಂತ ಎಲ್ಲ ಭಾಗದ ಜನಕ್ಕೂ ನಾನು ವಿಶ್ವಾಸನ ಮಂಡನೆ ಮಾಡೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಪತ್ರಿಕಾ ಮಾಧ್ಯಮದವರು ಆಶೀರ್ವಾದ ಹಾಗೂ ಸಾರ್ವಜನಿಕರು ಎಲ್ಲರ ಆಶೀರ್ವಾದ ಇರಲಿ ಅಂತ ನಾನು ಕೇಳ್ಕೊತೀನಿ ಸರ್.